ಹೊಸ farm house ಪೂಜೆ ನಡೀತಾ ಇದೆ, ಅದಕ್ಕೆ ರಂಗೋಲಿ ಆಗ್ತಾ ಇದೆ. ಇಲ್ಲಿ ಹೊಸ್ಲೆ ಪೂಜೆ, ಅಲ್ಲಿ ನಮ್ಮಮ್ಮ ಹೂವು ಎಲ್ಲ ಹಾಕಿ ದೇವ್ರು ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಬೇಬಿ ಹೆಲ್ಪ್ ಮಾಡ್ತಾ ಇದೆ.
ತಗೋ ಇಲ್ಲಿ, ಇಲ್ಲಿಡು, ಇಲ್ಲಿಡು ಬಾ, ನಾನು ಹೇಳ್ಕೊಡ್ತೀನಿ ಇಲ್ಲಿ.
ಗುಡ್ಗಲ್ಲಮ್ಮ ಅವಳು.
ಯಾವ್ದಮ್ಮ?
ಆಯ್ತು, ಇವಾಗ ಪೂಜೆ ಎಲ್ಲ ಆಯ್ತಾ? ಕುಂಕುಮ ಅರ್ಶನ ಗಿಫ್ಟು.
ಅವ್ರಿಗೆ ಈ ದುಡ್ಡು ಕೊಡ್ಬೇಡ, ಬೇರೆ ದುಡ್ಡು ಕೊಡು.
ಸುಮ್ಮನೆ ಹಂಗೆ
ಏ ಏ ಮನೆ ಕರ್ಸ್ಬಿಟ್ಟು ಗಿಫ್ಟ್ ಕೊಡೆ, ಹೊಸ ಮನೆ ಗಿಫ್ಟು, ರಿಟರ್ನ್ ಗಿಫ್ಟ್ ಇಲ್ಲ.
ವೀಳ್ಯದೆಲೆ ಅಡಿಕೆ ಎಲ್ಲ ಕೊಡು, ಫುಲ್ ಸೆಟ್ ಅದನ್ನೇ.
ತಗೋ, ನಿನಗೆ ಚಿನ್ನ ಯಾವಾಗಲೂ ಬರ್ತಾ ಇರಲಿ, ನಿನ್ಗೆ ದುಡ್ಡು ಕೊಡ್ತೀನಿ.
ತೆಂಗಿನಕಾಯಿ ಸೇರ್ಸ್ಕೊಡಕ್ಕ.
ಓಹೋ ಹೋ ಹೋ, ಲಾಟ್ರಿ ಹೊಡೆದ್ಲು ಮತ್ತೆ ಚಿನ್ನ.
ಇಲ್ಲಿ ಇಲ್ಲಿ ಈ ಕಡೆ ತೆಗಿ, ಇಲ್ಲಿ ಕಾಣಿಸ್ತಲ್ಲ ಚಿನ್ನ.
ಮನೆ ಚಿನ್ನ ಚಿಂತೆ ಇನ್ನ
ತೋರ್ಸ್. ಮನೆಗೆ ಬಂತು ಹೊಸ ಮನೆಗೆ ಬಂತು ಹೊಸ ಚಿನ್ನ.
ಹೊಸ ಚಿನ್ನ.
ಎರಡು ಒಟ್ಟಿಗೆ ಇಟ್ಕೋ.
ಎರಡು ತೋರ್ಸು. ಏ ತೋತ, ಏ ತೋತ, ಸರಿಯಾಗಿದ್ದೀರಾ ಮಂಗಗಳು, ಮಂಗಗಳು.
ಕೂತ್ಕೊಳ್ಳಿ ಕಾಲ್ ಮೇಲೆ, ಕಾಲ್ ಮೇಲೆ ಕೂತ್ಕೊಳ್ಳಿ.
ನಿಮ್ಮಮ್ಮ.
ಬನ್ನಿ ಬನ್ನಿ ಬೇಗ. ಬನ್ನಿ, ಕೈ ಕೊಡಿ. 1 2 3.
ನಾನ್ ಬರ್ಲಾ, ನಾನ್ ಬರ್ಲಾ?
ಒಬ್ರಾದ್ಮೇಲೆ ಒಬ್ರು. ನಾನಿದ್ದೀನಿ ನೆಕ್ಸ್ಟ್, ನಾನಿದ್ದೀನಿ. ಏ ಕುಳ್ಳಿ,
ಇದು ಮನೆ ಒಳಗಡೆ ನೋಡಿ, ಈ ಕಡೆ ಕಿಚನ್ನು, ಅಂದರೆ ಇನ್ನೆಲ್ಲ ಸೆಟ್ರೇಟ್ ಮಾಡಬೇಕಷ್ಟೇ. ಸೊ ಇದು ಇಂಟರ್ಲಾಕ್ ಬ್ರಿಕ್ಸಿಂದ ಮಾಡಿರೋದು. ಸೊ ಇದು ನಿಮಗೆ ಬ್ರಿಕ್ಸ್ ಥರ ಕಾಣುತ್ತೆ, ಇದು ಆಮೇಲೆ ಪೇಂಟ್ ಆಗಿದೆ, ಒಂಥರ ಸಖತ್ತಾಗಿ ಕಾಣುತ್ತೆ ಇಂಟೀರಿಯರು. ಸೊ ನೋಡಿ, ಅಂದರೆ ಎಲ್ಲ ರೆಡಿ ಮಾಡಬೇಕು ನೀಟಾಗಿ, ಇನ್ನು ಇವಾಗ ಬಂದಿರೋದಲ್ವಾ. ಸೊ ಇದು ರೂಮು, ಎಷ್ಟು ದೊಡ್ಡ ರೂಮು ನೋಡಿ, ಎಲ್ಲ ಎಲ್ಲ ಸೇಮ್, ಎಲ್ಲ ಫ್ಯಾನು ಎಲ್ಲ ಎಲ್ಲ ಇದೆ. ಈ ಕಡೆ ಬಂದರೆ ಹಳ್ಳಿ ಥರ ಅಂಡೆ ಒಲೆ ಮಾಡಿದ್ದಾರೆ. ಅಂಡೆ ಒಲೆ, ಅಂಡೆ ಒಲೆ. ನಮ್ಮ ಬೇಬಿ ಮಲ್ಕೊಬಿಟ್ಟಿದೆ ನೋಡಿ. ಈಗ ನಮ್ಮ ಅಜ್ಜಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಮಾಡಲಿ. ಈ ಕಡೆ ಬಂದರೆ ಆಚೆ ಈ ಥರ ಜಗ್ಲಿ.
ಹರಟೆ ಹೊಡೆಯೋ ಜಗ್ಲಿ ಇದು, ಹರಟೆ ಜಗ್ಲಿ. ಬನ್ನಿ ಹರಟೆ ಹೊಡೆಯೋಣ ಫ್ರೆಂಡ್ಸ್, ಬನ್ನಿ.
ಮಲಿಕೋ ಹಂಗೆ ಅಲ್ಲೇ, ಏನಿಲ್ಲ, ಮಲಿಕೋ ಅಲ್ಲೇ ಹಂಗೆ.
ಏನೇ ಇಲ್ವಾ ಗುಂಡು ತುಂಡು ಏನು?
ನೋಡಿ ಇದು ಜಗ್ಲಿ ಹಿಂಗೆ. ನಿಂಗೆ ಇಷ್ಟ ಆಯ್ತಾ?
ಈ ವಾತಾವರಣ ಚೆನ್ನಾಗಿರುತ್ತೆ.
ಬಂದ್ಬಿಡು ಇಲ್ಲಿಗೆ, ಸೆಟ್ಲ್ ಆಗ್ಬಿಡು ನೀನು, ನಿನ್ನ ಮಕ್ಕಳು ಎಲ್ಲರನ್ನೂ ಕರ್ಕೊಂಬಂಬಿಡು.
ಆಹಾ, ನನ್ನ ಮಕ್ಕಳನ್ನ ನಾನೇ ಕಡ್ಡಿ ಇಟ್ಕೊಂಡು ಹುಡ್ಕಾಡ್ಕೊಂಡ್ ಬರ್ಬೇಕು ಎಲ್ಲೋದ್ರು ನನ್ನ ಮಕ್ಕಳು ಅಂತ. ಕೈಗೆ ಸಿಗ್ತಾವೋ ಗೊತ್ತಿಲ್ಲ. ಇಲ್ಲಿ ಬಂದ್ರೆ ಮನೇಲಾದ್ರ ಕಂಟ್ರೋಲ್ ಬಾಗ್ಲಾಕೊಂಡಿರ್ತೀವಿ. ಇಲ್ಲಿ ಬಂತು ಅಂದ್ರೆ ಒಬ್ಬೊಬ್ಬರನ್ನ ಕುರ್ರೋ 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 ಅಂತ ಹೋಗ್ಬೇಕು. ಮನೆಯೆಲ್ಲ ಹುಡ್ಕೊಂಡ ಬೀಳ್ಲಿ ಇಲ್ಲೆಲ್ಲ ಫುಲ್ಲು ಒಬ್ಬೊಬ್ಬರ ಹೆಸ್ರು ಹೇಳ್ಕೊಂಡು ಕುರ್ರೋ ಕುರ್ರೋ ಅಂತ ಕಡ್ಡಿ ದಾರ ಕಟ್ಬಿಟ್ಟು ದನ ಮೇಯಿಸ್ತಾರಲ್ಲ, ಹಸು ದನ ಎಮ್ಮೆಗಳ್ನ, ಹಂಗೆ ನಾನು ಬೆಕ್ಕೊಳ್ನೆಲ್ಲ ಮೇಯಿಸ್ಬೇಕು.
ಆಯಿತು, ಮಲಿಕೊಳ್ಳಿ ತಾವು.
ಇರ್ಲಿ ಬಿಡು.
ಈ ಬಜ್ಜಿ ಹೂರಣ ಕೊಡಜ್ಜಿ, ಒಬ್ಬಟ್ಟು ಕೊಡು, ನೀನು ಉಂಡೆ ಕಟ್ಕೊಡು.
ಇಷ್ಟೆಲ್ಲ ಹಾಕಲ್ಲ ನಾವು. ಹೇಳ್ತಾರೆ. ನಾನು ಕೊಡ್ತೀನಿ ಕೊಡಮ್ಮ, ಬಿಡಮ್ಮ ಕೈನ. ತಗೋಪ್ಪ, ಸ್ವೀಟ್ ನೋಡಮ್ಮ, ಚೆನ್ನಾಗಿದೆ.
ಬೆಳಿಗ್ಗೆ ಉಪ್ಪಿಟ್ಟು, ಈಗ ಒಬ್ಬಟ್ಟು.
ಒಬ್ಬಟ್ಟು ಹೂರಣ,
ಉಪ್ಪಿಟ್ಟೆಲ್ಲ ಕಡೆ ಚಿತ್ರ.
ಆಹಾ ಬಿಸಿ ಬಿಸಿ ಒಬ್ಬಟ್ಟು, ಅಜ್ಜಿ ದೊಡಮ್ಮ ಮಾಡಿದ ಒಬ್ಬಟ್ಟು.
ಅವಾಗ ಸ್ವಲ್ಪ ಇದು ಬೆಳೆ ಎಲ್ಲ ಬೆಳ್ಸೋಕ್ಕೆಲ್ಲ ರೆಡಿ ಮಾಡ್ತೀವಿ, ದುಡ್ಡು ಆಗುತ್ತೆ ಅಷ್ಟೊತ್ತಿಗೆ.
ಅಂತೂ ಇಂತೂ ಹಬ್ಬದ ಅಡುಗೆ
ಮಜಾ ಮಾಡೋ
ಕೈಲಿಲ್ವಾ ನಿನಗೆ?
ಒಬ್ಬಟ್ಟು, ಒಬ್ಬಟ್ಟು ಸಾರು, ಕೋಸಂಬರಿ ಅಲ್ಲ ಮೊಸರು ಬಜ್ಜಿ, ಮೂಲಂಗಿ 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 ಸಾರು.
ಮೊಸರು ಬಜ್ಜಿ ಅಲ್ಲ, ಯೋಗಟ್ ಸ್ಯಾಲೆಡ್,
ಬೋಂಡ ಒಲೆ ಮೇಲೆ ಬೇಯ್ತಾ ಇದೆ, ಬಂದ್ಬಿಡುತ್ತೆ. ಸ್ವಲ್ಪ ಸಮಾಧಾನ ಸಮಾಧಾನ.
ಒಂದು ಅರ್ಧ ಗಂಟೆ 1 ಅವರ್ ಆಯ್ತದೆ.
ಬೋಂಡ ಪಲ್ಯ ಅಲ್ಲಿ ಆಗ್ತಾ ಇದೆ, ಒಂದು 5 ಮಿನಿಟ್ಸ್ ವೇಟ್ ಮಾಡಿ.
ಒಂದು ಅಷ್ಟರೊಳಗಡೆ ನೀವು ಊಟ ಶುರು ಮಾಡ್ಕೋ, ಟೈಮ್ ಆಗಿದೆ ಆಲ್ರೆಡಿ.
ಅಬ್ಬಾ ಬಾಬಾ.
ಪೂಜೆ ಲೇಟ್ ಆಯ್ತು.
ನೋಡಿ ಜಗ್ಲಿ ಮೇಲೆ ಕುತ್ಕೊಂಡು ಎಲ್ಲರೂ ಈಟಿಂಗ್.
ಹಳ್ಳಿ ವಾತಾವರಣದಲ್ಲಿ
ಅಯ್ಯೋ, ಇದೆಲ್ಲ ಯಾವ ಕಾಲ ಆಗಿತ್ತು ಈ ತರ ಕೂತಿಯಲ್ಲ. ಹಾಕಮ್ಮ.
ಹಳ್ಳಿ ಕಡೆ ಬಂದರೆ ಈ ಥರ ಮನೆಗೆಲ್ಲ ನೋಡಿ, ಮನೆ ಮುಂದೆ ಜಗಲಿ ಮಾಡಿಸ್ಬಿಡ್ತಾರ. ಇಂಥ ಸೋಂಬೇರಿ ನನ್ನ ಮಕ್ಕಳು ಅರ್ಧ ಡಜನ್ ಒಬ್ಬಟ್ಟು ತಿಂದರು, ಬೆಳಗ್ಗೆ ಉಪ್ಪಿಟ್ಟು ತಿಂದರು ನೋಡಿ. ಆಹಾ ಹಾ, ಸ್ವರ್ಗಕ್ಕೊಂದೇ ಗೇಣು.
ಇನ್ನು ಒಳಗಡೆ ತುಂಬಿಲ್ಲ.
ಎಂಥ ನಿದ್ದೆ, ಎಂಥ ನಿದ್ದೆ. ಅದಕ್ಕೆ ಬೇರೆ ಪಿಲ್ಲೋ ಬೇರೆ ಮಾಡಿಸ್ಬಿಟ್ಟಿದ್ದಾರೆ, ಸಿಮೆಂಟ್ ಪಿಲ್ಲೋ. ಹಾಂ, ಅದಕ್ಕೊಂದು ಎಕ್ಸ್ಟ್ರಾ ಪಿಲ್ಲೋ.
ಅಶ್ವಿನಿ, ಅಲ್ಲಿ ವಿಡಿಯೋ ಮಾಡ್ತೀನಿ.
ಆಹಾ ಹಾ ಹಾ, ತಾಯಿ ನಿದ್ದೆ ಬಂದ್ಬಿಟ್ಟಿದೆ, ಹೆಪ್ಸಕ್ಕಾಗಲ್ಲ ಬಿಡಮ್ಮ ಈಗ.
ಅಲ್ಲಿ ನೋಡು, ಅಲ್ಲಿ ವಿಡಿಯೋ ಮಾಡ್ತೀರಾ?
ಕುಂಭಕರ್ಣನ ತಂಗಿ.
ಅಮ್ಮ, ಇವತ್ತು ರೈಡ್ ಹೆಂಗೆ ಅನ್ನಿಸ್ತು ನಿನಗೆ?
ನನಗೆ ಇಷ್ಟು ದಿನ ಭಯ ಇತ್ತು, ನನ್ಗೆ ಕೂತ್ಕೊಳ್ಳೋಕ್ಕಾಗುತ್ತಾ, ನನಗೆ ಲಾಂಗ್ ರೈಡ್ ನಾನು ಹೋಗೇ ಇರಲಿಲ್ಲ. ಇಷ್ಟು ಕಿಲೋಮೀಟ್ರು ಏನೊಂದು 10-12 ಕಿಲೋಮೀಟ್ರ್ ಓಡಾಡ್ತದೆ, ಇಲ್ಲ ಅನ್ನಲ್ಲ. ಇವತ್ತು ಲಾಂಗ್ ಡ್ರೈವ್ ಬಂದಿದ್ದೀನಿ, ಸ್ವಲ್ಪ ಸ್ಟ್ರೈನ್ ಆಗಿದೆ, ಇಲ್ಲ ಅನ್ನಲ್ಲ. 100ಕ್ಕೆ 25% ಆಗಿದೆ ಸ್ಟ್ರೈನು. ಬಟ್ ನಾವು ಅರ್ಲಿ ಮಾರ್ನಿಂಗ್ ಹೊರಟಿರೋದ್ರಿಂದ ಅಷ್ಟು ಸ್ಟ್ರೈನ್ ಅನ್ನಿಸ್ಲಿಲ್ಲ. ಆರಾಮಾಗೇ ಇತ್ತು, ಕೂಲಾಗಿತ್ತು, ನೇಚರ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ, ಸೂಪರಾಗಿತ್ತು.
ಸೊ ಇನ್ನು ಮುಂದೆ ನನ್ನ ಜೊತೆ ಲಾಂಗ್ ರೈಡಿಗೆ ಬರ್ಬೋದು ನೀನು.
ಲಾಂಗ್ ಅಂದರೆ ನೀವು ಬೆಳಗ್ಗೆ ಹೋಗಿ ಸಾಯಂಕಾಲ ಕರ್ಕೊಂಬಂದರೆ ಖಂಡಿತ ಬರ್ತೀನಿ. ಹಾಲ್ಟೆಲ್ಲ ಆಗಲ್ಲ, ನನ್ನ ಮಕ್ಕಳನ್ನ ಬಿಟ್ಟು ನಾನು ಇರೋಕ್ಕಾಗಲ್ಲ.
ಹ್ಞೂ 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 ಸೊ ಇವತ್ತು ಡೇ ಎಲ್ಲ ಎಂಜಾಯ್ ಮಾಡಿದ್ಯಾ ಫುಲ್ಲು?
ಹ್ಞೂ, ಸೂಪರ್ ಎಂಜಾಯ್.
ಹೊಸ farm house ಅಲ್ಲಿ.
ಹೊಸ ಮನೆ ಫೇಸು, ಆದರೆ ಹೊಸ ಮನೆ ಎಲ್ಲ ಸೂಪರಾಗಿತ್ತು. ಹಬ್ಬದ ಅಡುಗೆ ಎಮ್ಮಿ ಎಮ್ಮಿ ಆಗಿತ್ತು. ನಮ್ಮ ಅಕ್ಕ ಮಾಡಿದರು, ನಮ್ಮಮ್ಮ ಒಬ್ಬಟ್ಟು ಮಾಡಿದರು, ನಮ್ಮ ದೊಡ್ಡ ಮಗಳು ಮೂಲಂಗಿ ಹುಳಿ ಮತ್ತು ಎಮ್ಮಿ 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 ನಮ್ಮ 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 ಅಂತ ರಾತ್ರಿಗೆ ಪಾರ್ಸಲು ಹೊತ್ಕೊಂಡು ಹೋಯ್ತಿದ್ವಿ.
ನಾನು ಮಾಡಿದ್ದೆ.
ಅಷ್ಟು ಸೂಪರಾಗಿ ಮಾಡಿದ್ಲು. ನಾನಂತೂ ಏನೂ ಕೆಲಸ ಮಾಡಿಲ್ಲ, ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡಿದ್ದೀನಿ. ಫುಲ್ ಡೇ ಎಂಜಾಯ್ ಸೂಪರಾಗಿತ್ತು. ಈಗ return to home, get back to home ಹೋಗ್ತಾಯಿದ್ದೀನಿ.
ಬಾಟ್ಲಿ ಇದೆ ಕೊಡುಮ ಇಲ್ಲಿ.
ಅಲ್ಲಿ ನನ್ನ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ. ಹ್ಯಾಪಿ ಜರ್ನಿ ಹೇಳಿಬಿಡಿ.
ಮನೆಗೆ ಹೋಗುವ ಸಮಯವಾಯಿತು.
ಮನೆಗೆ ಹೋಗುವ ಸಮಯ ಆಯಿತು.
Let's go.
Yes, enjoy.